ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಂಟ್ವಾಳ ತಾಲೂಕಿನ ವಿಟ್ಲ ಭಾಗದಲ್ಲಿ ಇನ್ನೂರ ನಲವತ್ತು ಎಕರೆ ಹಾಗೂ ಪುತ್ತೂರು ಭಾಗದಲ್ಲಿ ಇನ್ನೂರ ಎಂಬತ್ತು ಎಕರೆ ಸರ್ಕಾರಿ ಸ್ಥಳ ಗೇರು ಅಭಿವೃದ್ಧಿ ನಿಗಮದ ಕೈಯಲ್ಲಿದೆ. ಈ ಲೀಸ್ ರದ್ದಾಗಿ ಮೂವತ್ತು ವರ್ಷ ಕಳೆದಿದೆ. ಇದನ್ನ ಕೆಸಿಡಿಸಿ ನವೀಕರಿಸಿಲ್ಲ. ಈ ಜಾಗಗಳನ್ನ ಸರ್ಕಾರ ವಶಪಡಿಸಿಕೊಳ್ಳಲಿದೆ ಎಂದು ಶಾಸಕ ಅಶೋಕ್ ರೈ ಹೇಳಿದರು. ಪುತ್ತೂರು ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಸೋಮವಾರ ಸಂಜೆ ಕುಡಿಯುವ ನೀರು ಯೋಜನೆಗೆ ಸಂಬಂಧಿಸಿ ವಿಧಾನಸಭಾ ವ್ಯಾಪ್ತಿಯ ಅಧಿಕಾರಿಗಳ ಸಭೆಯಲ್ಲಿ ಅವರು ಮಾತನಾಡಿದರು. ಈಗಾಗಲೇ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಸಾವಿರ ಮೇಲ್ಪಟ್ಟಿದೆ. ಈ ಜನರಿಗೆ ನಿವೇಶನ ನೀಡುವುದು ಜನಪ್ರತಿನಿಧಿ ಅಧಿಕಾರಿಗಳ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಒಂಬತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೂರ ಮೂವತ್ತೈದು ಎಕರೆ ಸ್ಥಳ ಕಾದಿರಿಸಲಾಗಿದೆ. ಉಳಿದ ಗ್ರಾಮ ಪಂಚಾಯತ್ಗಳಲ್ಲಿಯೂ ಸರ್ಕಾರಿ ಜಾಗಗಳನ್ನ ಹುಡುಕಿ ಕೆಲಸ ಮಾಡಲಾಗ್ತಾ ಇದೆ. ನಿವೇಶನ ರಹಿತ ಜನರಿಗಾಗಿ ಸುಮಾರು ಎರಡು ಸಾವಿರ ಎಕರೆ ಸ್ಥಳವನ್ನ ನಾವು ಕಾದಿರಿಸಬೇಕು. ಈ ನಿಟ್ಟಿನಲ್ಲಿ ಪೂರ್ವ ತಯಾರಿ ಕೆಲಸವನ್ನ ಮಾಡುವಂತೆ ಅವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚಿಸಿದ್ರು. ಈ ಬಾರಿ ಗ್ರಾಮ ಪಂಚಾಯತ್ಗಳಲ್ಲಿ ಸರ್ಕಾರಿ ಕೊಳವೆ ಬಾವಿಗಳನ್ನ ಕೊರೆಸುವುದನ್ನ ಸರ್ಕಾರ ರದ್ದು ಮಾಡಿದೆ. ಈ ಹಿಂದೆ ತೆಗೆಯಲಾದ ಕೊಳವೆ ಬಾವಿಗಳನ್ನ ಪುನರ್ ವ್ಯವಸ್ಥೆ ಕಲ್ಪಿಸಲು ಅವಕಾಶ ಇದೆ. ಬಹುಗ್ರಾಮ ಕುಡಿಯುವ ನೀರು ಯೋಜನೆಯಲ್ಲಿ ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಬಂಟ್ವಾಳ ತಾಲೂಕಿನ ಒಟ್ಟು ಐವತ್ತಾರು ಗ್ರಾಮ ಪಂಚಾಯತ್ಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಅಧಿಕಾರಿ ಸಭೆಗೆ ಮಾಹಿತಿಯನ್ನ ನೀಡಿದರು. ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಮುಂದಿನ ಏಪ್ರಿಲ್ ತಿಂಗಳ ಅಂತ್ಯದೊಳಗೆ ವ್ಯವಸ್ಥೆಯಾಗಬೇಕು. ಕುಡಿಯುವ ನೀರು ಒದಗಿಸುವಲ್ಲಿ ಈಗಾಗಲೇ ಗ್ರಾಮ ಪಂಚಾಯತ್ಗಳಲ್ಲಿರುವ ಪೈಪ್ ಲೈನ್ಗಳನ್ನ ವ್ಯವಸ್ಥಿತಗೊಳಿಸುವ ಕೆಲಸ ನಡೆಯಬೇಕು. ಈ ಬಾರಿ ತಾಲೂಕಿನ ಕೆಲ ಗ್ರಾಮ ಪಂಚಾಯತ್ಗಳಲ್ಲಿ ನೀರಿನ ಸಮಸ್ಯೆ ಫೆಬ್ರವರಿ ತಿಂಗಳಲ್ಲಿಯೇ ಕಂಡು ಬಂದಿದೆ. ಇದನ್ನು ತಕ್ಷಣ ಸರಿಪಡಿಸಬೇಕು. ಮುಂದಿನ ತಿಂಗಳಲ್ಲಿ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಬಾರದು. ಅದಕ್ಕೆ ಬೇಕಾದ ತಯಾರಿಗಳನ್ನ ಈಗಲೇ ಮಾಡಿಕೊಳ್ಳಿ. ಪರಿಹರಿಸಲಾರದ ಸಮಸ್ಯೆ ಇದ್ರೆ ನನ್ನ ಗಮನಕ್ಕೆ ತನ್ನಿ. ಯಾವುದೇ ವಿಚಾರವನ್ನ ನಿರ್ಲಕ್ಷ್ಯ ಮಾಡಿದ್ರೆ ಈ ಸಮಸ್ಯೆಗೆ ನಿಮ್ಮನ್ನ ಹೊಣೆ ಮಾಡ್ತೇನೆ ಎಂದು ಎಚ್ಚರಿಕೆಯನ್ನ ಶಾಸಕರು ಅಭಿವೃದ್ಧಿ ಅಧಿಕಾರಿಗಳಿಗೆ ನೀಡಿದ್ರು. ವೇದಿಕೆಯಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಭಂಡಾರಿ, ನಗರಸಭಾ ಪೌರಾಯುಕ್ತ ಮಧು ಎಸ್ ಮನೋಹರ, ವಿಟ್ಲ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಕರುಣಾಕರ, ಅಭಿವೃದ್ಧಿ ಅಧಿಕಾರಿ ರವಿಚಂದ್ರ ಉಪಸ್ಥಿತರಿದ್ದರು.
ಯಾವ ವ್ಯವಸ್ಥಿತ ಅವರಿಗೆ ನೀರು ಬಿಡಲಿಕ್ಕೆ ಆಸಕ್ತಿ ಇಲ್ಲ ಅಂದರೆ ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕಂತ ನೋಡ್ಕೊಳ್ಳಿ, ಮಾಡಿ ಅದಕ್ಕೆ ವ್ಯವಸ್ಥಿತ ಮಾಡಬೇಕು. ನಾನು ಮೊನ್ನೆ ಹೋದಲ್ಲೂ ಕೂಡ ಹಾಗೆ, ಅವರು ಬೆಳಿಗ್ಗೆ ಒಂದು ಗಂಟೆಗೆ ನೀರು ಬಿಡೋದು, ಅವರು ಮತ್ತೆ ಸ ಏನೋ ಕೆಲಸಕ್ಕೆ ಹೋಗೋದು, ಮತ್ತೆ ಸಾಯಂಕಾಲ ಪುನಃ ಬರೋದು. ಏನು ನೀರು ಕರೆಂಟು ಅವರು ಬರೋವರೆಗೆ ಕಾಯ್ತದ ಅಲ್ಲ, ಇವರು ಹೋಗಿ ಬಿಡಲಿಕ್ಕೆ ಆಗೋದಿಲ್ಲ. ದಯಮಾಡಿ ಇಂಥ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಗಳು ಕೂಡ ನೀವು ದಯಮಾಡಿ ಎಕ್ಸ್ಪ್ರೆಸ್ ಮಾಡ್ಬೋದು. ನಿಮ್ಮ ಟೆಕ್ನಿಕಲ್ ಪ್ರಾಬ್ಲಮನ್ನು ಕೂಡ ನಮ್ಮ ಹತ್ರ ಹೇಳ್ಬೋದು. ನಾವು ನಿಮಗೆ ಮಾತ್ರ ಪಾಠ ಹೇಳೋದಲ್ಲ, ನಿಮ್ಮ ತೊಂದರೆಗಳನ್ನು ಕೂಡ ನಾವು ಪರಿಹಾರ ಮಾಡಲಿಕ್ಕೆ ನೋಡ್ತೀವಿ. This a win to win situation. ಸರ್ಕಾರ, ನೀವೆಲ್ಲ ಸರ್ಕಾರದ ಅಧಿಕಾರಿಗಳು, ನಾವು ರೆಪ್ರೆಸೆಂಟೇಷನ್ ರೆಪ್ರೆಸೆಂಟೇಟಿವ್ಸ್, ನಾವೆಲ್ಲ ಸೇರಿ ಜೊತೆಯಲ್ಲಿ ಕೆಲಸ ಮಾಡಿದರೆ ಮಾತ್ರ ಇದಕ್ಕೆ ಸೊಲ್ಯೂಷನ್ ಕೊಡಲಿಕ್ಕೆ ಸಾಧ್ಯ. ಅದಕ್ಕಿಂತ ಅದಕ್ಕೆ ತುಂಬ ಗ್ರಾಮದಲ್ಲಿ ನಾವು ನೋಡಿದ್ದೇವೆ, ತುಂಬ ಜಾಗಕ್ಕೆ ಪೈಪ್ಲೈನ್ ಮಾಡಲಿಕ್ಕೆ ಜೆ ಜೆ ಎಮ್ನವರು ಬಾಕಿಯಾಗಿದೆ. ಅದು ಅರ್ಧ ಪಿ ಡಿ ಅವ್ರದ್ದು ತೊಂದರೆ, ಅರ್ಧ ನಿಮ್ಮ ನಿಮ್ಮವ್ರ ತೊಂದರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಸರಿಯಾಗಿ ಮಾಸ್ಟರ್ ಪ್ಲಾನ್ ಮಾಡಿ ಕೊಡದೇ ಇರುವಂಥದ್ದು ಆ ಗ್ರಾಮ ಸಭೆ ಮತ್ತು ಅವರ ಪಿ ಡಿ ಒಗಳ ತೊಂದರೆಯಿಂದ ಆಗಿದೆ. ಸೊ ಹಿಂದೆ ಮಾಡಿದ್ದನ್ನು ನಾವು ಪುನಃ ಪ್ರೊಲಾಂಗ್ ಮಾಡಿ ಏನು ತೊಂದರೆ ಏನು ಮಾಡಲಿಕ್ಕಿಲ್ಲ. ಅದಕ್ಕೆ ರೀ ಮಾಡಲಿಕ್ಕೆ ಯಾವ ರೀತಿ ಲೈನ್ ಮಾಡಲಿಕ್ಕೆ ಇದು ಮಾಡ್ಬೋದು. ಮತ್ತು ಅದೇ ಟ್ಯಾಂಕಿಯಿಂದ ನಾವು ಜೆ ಜೆ ಎಮ್ ನೀರು, ಇದು ಬಹುಗ್ರಾಮ ಕುಡಿಯುವ ನೀರು ಕೊಟ್ಟರೆ ಅದು ಹರಿತದ ಅಂತ ಫ್ಲೋ ಎಲ್ಲ ಕಡೆಗಳು ಹೋಗ್ತದ. ಕೆಲವು ಕಡೆ ಟ್ಯಾಂಕಿನ ರಿಕ್ವೈರ್ಮೆಂಟ್ ಇದೆ ಅಂತ ನನ್ನ ಅನಿಸಿಕೆ. ದೊಡ್ಡ ಬೇರೆ ಬೇರೆ ಟ್ಯಾಂಕಿನ ಎಕ್ಸ್ಟ್ರಾ ಟ್ಯಾಂಕಿನ ರಿಕ್ವೈರ್ಮೆಂಟ್ ಇದ್ದರೆ ನಾವು ಅದನ್ನು ಈಗಲೇ ಮಾಡಿ ಬಹುಗ್ರಾಮ ಕುಡಿಯೋರ ಹತ್ರ ಅದನ್ನು ಕಲೆಕ್ಟ್ ಮಾಡ್ಬೋದು. ಮತ್ತು ಪುನಃ ಮಾಡಬೇಕಿದ್ರೆ ನಿಮಗೆ ಗೊತ್ತಿದೆ ಪ್ರಾಬ್ಲಮ್ ಏನು, ಲೋಡು ಪ್ರೆಷರು ಎಲ್ಲ ಕ್ಯಾಲ್ಕುಲೇಷನ್ ಆಗ್ತದೆ. ಅದಕ್ಕೆ ಇವಾಗಲೇ ಅದು ಸಕ್ಸಸ್ ಆಗುವಾಗೆ ನೋಡ್ಕೋಬೇಕು. ಆನಂತರ ಒಂದು ಸಾವಿರದ ಹತ್ತು ಕೋಟಿ ರೂಪಾಯಿ ಬಂತು, ಅಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ, ಇಲ್ಲಿ ಪ್ರಾಬ್ಲಮ್ ಅಂತ ಹೇಳಿದ್ರೆ ನಿಮ್ಮನ್ನೇ ರೆಸ್ಪಾನ್ಸಿಬಿಲಿಟಿ ಮಾಡಬೇಕಾಗ್ತದೆ. ದಯಮಾಡಿ, ಯಾಕಂತ ಹೇಳಿದ್ರೆ ಈಗಲೇ ನೀವು ಟ್ಯಾಂಕನ್ನು ಮಾಡಿ ಆ ಪ್ರೆಷರನ್ನೆಲ್ಲ ನೋಡಿ ಆ ಟ್ಯಾಂಕಿಗೆ ಬೀಳುವಂಥ ಕೆಲಸಗಳನ್ನು ಈಗಲೇ ಮಾಡಬೇಕು. ಇನ್ನೂ ಅವ್ರದ್ದು ನೀವು ಟ್ಯಾಂಕ್ ಕಟ್ಟಲಿಕ್ಕೆ ಸಫಿಷಿಯಂಟ್ ಟೈಮ್ ಇದೆ. ಫಂಡಿನ ಕೊರತೆ ಇದ್ದರೆ ದಯಮಾಡಿ ಹೇಳಿ, ಅದನ್ನು ಈಗಲೇ ತಗೊಂಡು ಅದನ್ನು ಇಂಪ್ಲಿಮೆಂಟೇಷನ್. ಬೈ ಚಾನ್ಸ್ ಲೈನ್ ಇಲ್ಲ ಅಂತಾದರೂ ಆಮೇಲೆ ಪಿ ಡಿ ಒಗಳು ಅವರು ಪಂಚಾಯತಿಯಿಂದ ಮಾಡ್ಕೊಳ್ತಾರೆ. ಬಟ್ ನೀರಿನ ಟ್ಯಾಂಕು ಎರಡನ್ನು ಮಾಡಲಿಕ್ಕೆ ಪಂಚಾಯತಿಯಿಂದ ಕಷ್ಟ. ಆದರೆ ನೀವೊಮ್ಮೆ ಅದನ್ನು ಎಕ್ಸ್ಪ್ಲೈನ್ ಮಾಡಲಿ, ಮತ್ತು ಪಿ ಡಿ ಒಗಳು ಅವ್ರದ್ದು ಏನೇನು ಪ್ರಾಬ್ಲಮ್ ಇದ್ದಾರೆ, ಏನು ತಗೊಳ್ತಾರೆ, ಮತ್ತು ಇ ಒ ಅವರೊಮ್ಮೆ ಎಕ್ಸ್ಪ್ಲೈನ್ ಮಾಡಿ ಯಾವ ಥರ ನೀರನ್ನು ಸರಬರಾಜು ಮಾಡೋ ನಮ್ಮ ಹತ್ರ ಕೊಡಿ. ನಾವು ರೆವಿನ್ಯೂ ಇಲಾಖೆಯಿಂದ ನಮ್ಮ ಆಫೀಸಲ್ಲಿ ಜುನೈದ್ ಅಂತ ಇದ್ದಾರೆ, ಅವರನ್ನು ಅದಕ್ಕಾಗಿ ನಾವು ನೇಮಕ ಅಂದರೆ ಅವರಿಗೆ ಆ ರೆಸ್ಪಾನ್ಸಿಬಿಲಿಟಿಯನ್ನು ಕೊಟ್ಟಿದ್ದೇವೆ. ನಾವು ಅದನ್ನು ತಾಲೂಕು ಕಂದಾಯ ಇಲಾಖೆಯಿಂದ ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇವಾಗ ಎಷ್ಟು ಕಡೆ ಎಲ್ಲ ಆಗಿದೆ ಜುನೈದ? ಪಾನಾಜಿಯಲ್ಲಿ ಇದೆ, ಮೂಡ್ನೂರಲ್ಲಿ ಇದೆ, ನರಿಮೊಗರಲ್ಲಿ ಇದೆ, ಕೊಲ್ತಿಗೆಯಲ್ಲಿ ಇದೆ, ಕೆಯ್ಯೂರಲ್ಲಿ ಇದೆ, ಕೆದಂಬಾಡಿಯಲ್ಲಿದೆ, ಬೆಟ್ಟಂಪಾಡಿಯಲ್ಲಿದೆ, ಬಲ್ನಾಡಲ್ಲಿದೆ, ಬಡಗನ್ನೂರಲ್ಲಿದೆ, ಬಜತ್ತೂರಲ್ಲಿದೆ, ಆರ್ಯಪ್ಪಲ್ಲಿದೆ. ಇಷ್ಟು ಗ್ರಾಮಗಳಲ್ಲಿ ನಾವು ಈಗ ಕಳೆದ ಒಂದು ಆರು ತಿಂಗಳಿಂದ ಎಲ್ಲ ಜಾಗವನ್ನು ರೆವಿನ್ಯೂ ಇಲಾಖೆಯಿಂದ ತಮ್ಮ ಇಲಾಖೆಗೆ ವರ್ಗಾವಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನು ಕೆಲವು ಗ್ರಾಮಗಳಲ್ಲಿ ಈಗ ತಾನೇ ನಮಗೆ ಬಂದಿದೆ. ಅದನ್ನು ಕೂಡ ಒಂದು ಬಂಟ್ವಾಳ, ಈ ಬಂಟ್ವಾಳ ಭಾಗದಲ್ಲಿ ಸ್ವಲ್ಪ ನಿಧಾನ ಇದ್ದಾರೆ. ಅಲ್ಲಿ ತಾಲೂಕು ಆಫೀಸು ಕಂದಾಯ ಇಲಾಖೆ ನಿಧಾನ ಇದೆ, ಆನಂತರ ಪಿ ಡಿ ಒ ನಮ್ಮ ಪಿ ಡಿ ಒಗಳು ನಿಧಾನ ಇದ್ದಾರೆ. ಇನ್ನೂ ಸ್ಪೀಡಲ್ಲಿ ಬಂದಿಲ್ಲ ಆ ಕಡೆಯಿಂದ ಜಾಸ್ತಿ. ಲೇಔಟ್ ಮಾಡಿ ಅದನ್ನು ಎಲ್ಲ ಹೋಗಿ ಗುಡ್ಡೆಯಲ್ಲಿ ಅಲ್ಲಿ ಜಾಗ ಇದೆ ಅಲ್ಲಿ ಹೋಗಿ ಕೂತ್ಕೊಳ್ಳಿ ಅಂತ, ಅದು ನಿಮ್ಮದು ತಪ್ಪಲ್ಲ. ನಾನು I don't blame you, ನಿಮ್ಮನ್ನು ನಾನು ತಪ್ಪುವಂತಗಾರ ಅಂತ ಹೇಳೋದಿಲ್ಲ. ಸರ್ಕಾರದಿಂದ ನಿಮಗೆ ಬರುತ್ತೆ ಅದಕ್ಕೆ ಒಂದು ಲಕ್ಷ ರೂಪಾಯಿ, ನೀವು ಅದರಲ್ಲಿ ಏನು ಮಾಡಲಿಕ್ಕೆ ಆಗುದಿಲ್ಲ. ದಯಮಾಡಿ ನನ್ನ ಎಮ್ ಎಲ್ ಎ ಲಾಡಲ್ಲಿ ಅದಕ್ಕೆ ದುಡ್ಡು ಇಡ್ತೇನೆ, ಅದನ್ನು ಅವರಿಗೆ ನಿವೇಶನಕ್ಕೆ ಸೂಕ್ತವನ್ನಾಗಿ ಮಾಡಿಕೊಡಲಿಕ್ಕೆ ನಾನು ನನ್ನ ಎಮ್ ಎಲ್ ಎ ಲಾಡಲ್ಲಿ ದುಡ್ಡು ಇಡ್ತೀನಿ, ಇಲ್ಲಾಂದರೆ ಬೇರೆಯಲ್ಲಿ ನಿಮಗೆ ದುಡ್ಡನ್ನು ವ್ಯವಸ್ಥೆ ಮಾಡಿ ಕೊಡ್ತೇನೆ. ಅದನ್ನು ವ್ಯವಸ್ಥಿತವಾಗಿ ಮಾಡಿಕೊಡಬೇಕು. ನಾವು ಕನಿಷ್ಠ ಇನ್ನು ಆರು ತಿಂಗಳಲ್ಲಿ ಎರಡು ಸಾವಿರ ನಿವೇಶನಗಳನ್ನು ಕೊಡಬೇಕು. ತಾವು ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು, ದಯಮಾಡಿ ಯಾರು ಕೂಡ ಬೇರೆ ಗ್ರಾಮದವರು ಬಂದರೆ ಅರ್ಜಿ ಕೊಟ್ಟರೆ ಅದು ತಗೊಳ್ಳಿಕ್ಕೆ ಆಗುವುದಿಲ್ಲ, ಅದನ್ನು ಸೀಲ್ ಸೈನ್ ಹಾಕಿ ಇಡಿ. ನಾವು ಅದನ್ನು ರಾಜೀವ್ ಗಾಂಧಿ ನಿಗಮದಲ್ಲಿ ನಾವು ಅದಕ್ಕೆ ನಿಮಗೆ ಪರ್ಮಿಷನ್ ಕೊಟ್ಟು ಅದರಲ್ಲಿ ಇಪ್ಪತ್ತೈದು ಅಪ್ಲಿಕೇಶನ್ ಆದಾಗ ನಿಮಗೆ ಅಪ್ಲೋಡ್ ಮಾಡಲಿಕ್ಕೆ ನಾವು ಪರ್ಮಿಷನನ್ನು ಕೊಡ್ತೀವಿ. ಯಾಕೆ ಇದರಲ್ಲಿ ರಾಜೀವ್ ಗಾಂಧಿ ನಿಗಮದಲ್ಲಿ ಇದನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಆ ಕಡೆನೊಂದು ಜಾಗ ತಗೊಳ್ತಾನೆ, ಈ ಕಡೆನೂ ಒಂದು ಜಾಗ ತಗೊಳ್ತಾನೆ, ಅದಕ್ಕಾಗಿ ಆ ಗ್ರಾಮದಲ್ಲಿ ಅವರಿಗೆ ಮಾತ್ರ ರಿಸರ್ವ್ ಮಾಡಿದ್ದಾರೆ. ನಮ್ಮಲ್ಲಿ ಬೇರೆ ಬೇರೆ ಕಡೆ ಇರುವುದಿಲ್ಲ. ಈಗ ನಗರದಲ್ಲಿ ಯಾರಿಗೂ ಸೈಟ್ ಕೊಡಲಿಕ್ಕೆ ಭಾರಿ ಕಷ್ಟ, ನಮ್ಮ ಹತ್ರ ಇಲ್ಲ. ಹಾಗೆ ವಿಟ್ಲ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಡಲಿಕ್ಕೆ ಸುರ ಸ್ವಲ್ಪ ಕಷ್ಟ. ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಜಾಗ ಇದೆ, ಆದರೆ ಕೆಲವು ಕಡೆ ಇರುವುದಿಲ್ಲ. ಈಗ ಇಲ್ಲಿ ಗ್ರಾಮಾಂತರದಲ್ಲೂ ಕೂಡ ಹಾಗೆ ಕೆಲವು ಕಡೆ ನಮಗೆ ನಿವೇಶನ ಕೊಡಲಿಕ್ಕೆ ಆಗದ್ರೆ ಇನ್ನೊಂದು ಕಡೆ ಅವರು ಅರ್ಜಿ ಕೊಡಲಿ. ಉಪ್ಪಿನಂಗಡಿ ಸಿಟಿಯಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಕರ್ವೇಲಲ್ಲಿ ಇವತ್ತು ಹೇಳಿದ್ದೀನಿ, ಕರ್ವೇಲು ಆ ಕಡೆ ಜಾಗವನ್ನು ನಿವೇಶನ ಗುರುತು ಮಾಡಲಿಕ್ಕೆ ಹೇಳಿದ್ರೆ ನೆಕ್ಕಿಲಾಡಿಯಲ್ಲಿ ಇದ್ರು ಅಲ್ಲಿಯೂ ಮಾಡಿದರೆ ಇಲ್ಲಿ ಅವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡ್ಬೋದು. ನಿಯರ್ ಬೈ ಮೆಂಟಲಿ ಸೈಕಾಲಜಿಕಲಿ ಅವರು ಕೇಳ್ತಾರೆ, ನಮ್ಮ ಜಾಗದಲ್ಲಿ ಇರಬೇಕು, ನಮ್ಮ ಹತ್ತಿರದಲ್ಲೇ ಇರಬೇಕು ಅಂತ. ಆದರೆ ಆದಷ್ಟು ನಾವು ಈಗ ನಾವು ಕೊಡುವಂಥದ್ದು ಹಾಗೆ ಅಪ್ರೂವ್ಡ್ ಲೇಔಟಲ್ಲೇ ಕೊಡುವುದು. ತರ್ಟಿ ಮೀಟರ್ ರೋಡು ಮತ್ತು ಮಿನಿಮಮ್ ಸೆವೆನ್ ಮೀಟರ್ಸ್ ಅಲ್ವಾ, six metres internal road six metres ಮಾಡಿ ಅಪ್ರೂವ್ಡ್ ಸೈಟೇ ಕೊಡುವಂಥದ್ದು. ನಾನು ಕೇಳುವಂಥದ್ದು ಆ ಗುಡ್ಡ ಕಾಡುಗಳಲ್ಲೆಲ್ಲ ಕೊಟ್ಟು ಅದನ್ನು ಡೆವಲಪ್ಮೆಂಟ್ ಮಾಡಿ ಕೊಡಬೇಕು. ನಾನು ಮೊನ್ನೆ ಕೆದಿಲಕ್ಕೆ ಹೋಗಿದ್ದೆ. ಕೆದಿಲದಲ್ಲೂ ಕೂಡ ಜಾಗಕ್ಕೆ ನಾವು ಸುಮಾರು ಎಂಟು ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೀವಿ, ರಸ್ತೆಗೆ ಹದಿನೈದು ಲಕ್ಷ ರೂಪಾಯಿಯನ್ನು ಅದಕ್ಕೆ ಇಟ್ಟಿದ್ದೀವಿ, ಪ್ರಯಾರಿಟಿಯಲ್ಲಿ ಕೊಡ್ತಾ ಇದ್ದೀವಿ. ಅದರಿಂದ ತಮ್ಮ ಹತ್ರ ನಾನು ವಿನಂತಿ ಮಾಡಿಕೊಳ್ಳುವಂಥದ್ದು, ಸೈಟ್ ನಿವೇಶನ ಕೊಡುವಲ್ಲಿ ತಾವು ಅತ್ಯಂತ ಪ್ರಾಮುಖ್ಯತೆ ಕೊಡಬೇಕು. ಮುಂದೆ ಬರುವ ಎರಡು ಮೂರು ದಿವಸದಲ್ಲಿ ನಮಗೆ ನೀರಿನ ಕೊರತೆಗಳಾಗ್ತದೆ ಮೂರು ಮೂರು ತಿಂಗಳಲ್ಲಿ. ಅದಕ್ಕೆ ನಾವು ಸ್ಪಂದನೆ ಈಗಲೇ ಪ್ರಿಪರೇಷನ್ ಆಗಿರಬೇಕು. ಆನಂತರ ಟ್ಯಾಂಕರ್ನ ವ್ಯವಸ್ಥೆ, ಟ್ಯಾಂಕರ್ ಹುಡುಕ್ಲಿಕ್ಕೆ ಹೋಗುವಂಥದ್ದು, ಅಲ್ಲಿ ಟ್ಯಾಂಕರ್ ಇಲ್ಲ ಅಂತ ಹೇಳುವಂಥದ್ದು, ನೀರು ಕೊಡಲಿಕ್ಕೆ ಆಗಿಲ್ಲ ಅಂತಂದರೆ ಟ್ಯಾಂಕರಲ್ಲಿ ಕೊಡಬೇಕು. ಕಾನೂನು ಪ್ರಕಾರ ನೀವು ಟ್ಯಾಂಕರಲ್ಲಾದರೂ ಅವರಿಗೆ ನೀರನ್ನು ಕೊಡೋ ಜವಾಬ್ದಾರಿ ಸರ್ಕಾರದ್ದು, ಪಿ ಡಿ ಒ ಅವರದ್ದು, ಜೊತೆಯಲ್ಲಿ ನಮ್ಮದು ಅಂತ ನಾವು ತಿಳ್ಕೊಳ್ಬೇಕು. ಕೊಡ್ತಾ ಇರುವಂಥದ್ದು ಎಲ್ಲೆಲ್ಲಿ ಪೈಪ್ ಲೈನ್ಗಳು ಯಾವ ಗ್ರಾಮದಲ್ಲಿ ಎಲ್ಲೆಲ್ಲಿ ಕೆಲವು ಸೈಡ್ ಭಾಗದಲ್ಲಿ ಇಲ್ಲ ಆಗಲಿಲ್ಲ, ಅದಕ್ಕೆ ಆದ್ಯತೆ ಕೊಟ್ಟು ಪೈಪ್ ಲೈನ್ಗಳನ್ನು ಮಾಡಿ ಮಾಡಿ ಬಹುಗ್ರಾಮ ಕುಡಿಯುವ ನೀರಿನಲ್ಲಿ ನಿಮ್ಮ ಟ್ಯಾಂಕಿಗಳಿಗೆ ಮಾತ್ರ ನೀರು ತುಂಬಿಸುವಂಥ ಕೆಲಸಗಳು ಆಗ್ತದೆ. ಅದರಲ್ಲೂ ಕೂಡ ಕೆಲವು ಕಡೆ ಆ ಟ್ಯಾಂಕಿಗೆ ನೀರು ತುಂಬಿಸಿದ್ರೆ ಕೆಲವು ಕಡೆ ನೀರು ಹೋಗಿಲ್ಲ ಅಂತಂದರೆ ಅದಕ್ಕೂ ಕೂಡ ಪ್ಲ್ಯಾನ್ಗಳನ್ನು ಮಾಡಬೇಕು. ಅದಕ್ಕೆ ಹೆಚ್ಚಿನ ಅನುದಾನಗಳು ಬೇಕಿದ್ರೆ ಬೈ ಚಾನ್ಸ್ ಇನ್ನೊಂದು ಕಡೆ ನಿಮ್ಮ ಲ್ಯಾಪ್ಸ್ ಆಫ್ your ಏನು ಕಾನ್ಸಂಟ್ರೇಷನ್ ಅಂತ ಹೇಳ್ಬೋದು. ಅದರಿಂದ ಕೆಲವು ಕಡೆ ಟ್ಯಾಂಕ್ ಮಾಡಲಿಕ್ಕೆ ಬಾಕಿ ಇಲ್ಲ ಅಂತಂದರೆ ಜೆ ಜೆ ಎಮ್ನವರು ಇಲ್ಲ ಅಂದರೆ ಒಂದು ಎರಡು ಟ್ಯಾಂಕ್ಗಳೆಲ್ಲಾದ್ರೂ ಇದ್ದರೆ ಅಲ್ಲಿ ಮಾಡುವಂಥ ಕೆಲಸಗಳನ್ನು ಈಗಲೇ ಕೈಗೆತ್ತಿಕೊಳ್ಬೇಕು. ಮತ್ತು ಲಾಸ್ಟಿಗೆ ನಾವು ಬಹುಗ್ರಾಮ ಕುಡಿಯೋ ನೀರು ಬರೋದು, ನೀವು ಅಲ್ಲಿ ಕೂತ್ಕೊಂಡು ನೀರಿಲ್ಲ, ಹೋಗುವುದಿಲ್ಲ, ಅಲ್ಲಿ ಹತ್ತುವುದಿಲ್ಲ, ಅದು ಇಳಿಯುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನೇ ರೆಸ್ಪಾನ್ಸಿಬಿಲಿಟಿ ಮಾಡ್ತದೆ. ಆ ಟೈಮಲ್ಲಿ ಯಾರು ಅಧಿಕಾರಿಗಳಲ್ಲಿ ಇದ್ದರು, ಈಗ ಟ್ರಾನ್ಸ್ಫರ್ ಆಗಿ ಇನ್ನೊಬ್ಬ ಅಧಿಕಾರಿ ಬಂದಿರ್ಬೋದು, ಆ ಟೈಮಲ್ಲಿ ಯಾರಿದ್ರು ಅಧಿಕಾರಿ ಅವರನ್ನೇ ರೆಸ್ಪಾನ್ಸಿಬಿಲಿಟಿ ಮಾಡ್ತದೆ ಸರ್ಕಾರ. ಒಂದು ಸಾವಿರದ ಹತ್ತು ಕೋಟಿ ಜೆ ಜೆ ಎಂ ಬಹುಗ್ರಾಮ ಕುಡಿಯುವ ನೀರು ಇದನ್ನೆಲ್ಲ ಯಾಕೆ ತರ್ತಾರೆ ಅಂತ ಹೇಳಿದ್ರೆ, ಎಲ್ರಿಗೂ ನೀರು ಕುಡಿಯೋ ಹಕ್ಕು ಅವನ ಹತ್ರ ಇದೆ, ಅದನ್ನು ಕೊಡಬೇಕು ಅನ್ನುವ ದೃಷ್ಟಿಕೋನದಿಂದ ಕೊಡುತ್ತದೆ. ಆ ನಂತರ ಪೈಪ್ಲೈನ್ ಮಾಡುವಂಥದ್ದು ಕೂಡ ನೀವು ಅದನ್ನು ಮಾಡಿಸಬೇಕು. ನಿಮ್ಮ ಆ್ಯನ್ಯುವಲ್ ಬಜೆಟಲ್ಲಿ ಏನಿದೆ ಅದನ್ನು ಇಡುವಂಥ ಕೆಲಸ. ಬೈ ಚಾನ್ಸ್ ಅಂಥ ಬಜೆಟುಗಳೇ ನಿಮ್ಮ ಹತ್ರ ಇಲ್ಲದ್ರೆ ದಯಮಾಡಿ ಅದನ್ನು ಕೂಡ ನಿಮ್ಮ ಇ ಅವರಿಗೆ ರಿಪೋರ್ಟ್ ಕೊಡಿ. ಕಳೆದ ಬಾರಿ ನಾನು ಕೇಳಿದ್ದೆ ಎಷ್ಟು ಮನೆಗಳು ಬೇಕು ನಮಗೆ ಅಂತ. ಆಗ ನನಗೆ ರಿಪೋರ್ಟ್ ಬಂದದ್ದು ಮನೆಗಳೇ ಬೇಡ, ಒಂದು ನೂರು ನೂರೈವತ್ತು ಮನೆಗಳು ಬೇಕು ಅಂತ ಆಯಿತು. ಆನಂತರ ನಾನು ನೂರೈವತ್ತಕ್ಕೆ ಇನ್ನೂರೈವತ್ತು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿ ತಗೊಂಡು ಬಂದೆ. ಇಲ್ಲಿ ಈಗ ನೋಡುವಾಗ ಇನ್ನು ಒಂದು ಸಾವಿರ ಮನೆಗಳು ಬೇಕು. ಇದೆಲ್ಲ ಏನು ಲ್ಯಾಪ್ಸ್ ಆಫ್ ರಿಪೋರ್ಟ್ ಅಂತ ಹೇಳ್ತಾರೆ. ಯಾರು ಬಂದರೆ ಪಂಚಾಯತ್ ಕಚೇರಿಗೆ ಬಂದರೆ ಮನೆ ಇಲ್ಲ ಅಂತ ವಾಪಸ್ ಕಳಿಸು, ಅವರಿಗೆ ಅರ್ಜಿ ತಗೊಳ್ಳಿ ಅಂತ ಹೇಳ್ತೇವೆ ನಿವೇಶನಗಳಿಗೆ. ಅವರಿಗೆ ಅರ್ಜಿ ಯಾರು, ನಾನು ಎಲ್ಲರ ಪಿ ಡಿ ಒಗಳಿಗೆ ಹೇಳೋದು, ಪ್ರತಿ ನಾವೀಗ ಎಂಟು ಅಲ್ಲ ಇವರೇ ಎಂಟು ಗ್ರಾಮದಲ್ಲಿ ಸುಮಾರು ನೂರ ಮೂವತ್ತು ಎಕರೆ ಜಾಗದಷ್ಟುವರೆಗೆ ನಾವು ನಿವೇಶನಕ್ಕೆ ರಿಸರ್ವ್ ಮಾಡಿದ್ವಿ. ನೀವು ಹಿಂದೆ ಮಾಡಿದ್ರೆ ಬಿಟ್ಟಿದ್ರೆ ಅಂತ ನನಗೆ ಅದು ಬೇಡ. ಯಾರೂ ಕೂಡ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಿವೇಶನ ಇಲ್ಲದೆ ಇರಬಾರ್ದು, ಕರೆಂಟ್ ಇಲ್ಲದೆ ಇರಬಾರ್ದು, ನೀರು ಇಲ್ಲದೆ ಇರಬಾರ್ದು. ಇದು this is our target, very clear.